ಡಿಂಗೆ ಅವರು ತೊಳೆದಾದಿ. ಇದು ಎರಡು ಅಲ್ಲಿ ಹೆಣ್ಣು ಹಸುಗಳ ಪ್ರದರ್ಶನ. ಕ್ರಮ ಸಂಖ್ಯೆ ಐದು.
ಹಿಂದೆ ಹಳ್ಳ ಕುಳಿ ಐತೆ ಜಾಗ, ಬರ್ಲಿ ಹೋಗ್ಲಿ ಬಿಡಿ, ತೊಂದರೆ ಇಲ್ಲ.
ಅಲ್ಲ,
ಹಾ, ಬಂದ್ಮೇಲೆ ಹೋಗೋದಿಲ್ಲ ಬಿಡಿ, ಇನ್ನೇನು.
ಆನೆ ನಮ್ಮ ಕ್ರಮ ಸಂಖ್ಯೆ ಆರು ನಟರಾಜ್ ಅವರು ಪ್ರದರ್ಶನ ಬಿಡ್ಬೋದು.
ಇದೆ ಸರ್.
ಕಾಬಲಿ ಮಾಡ್ಬೇಡಿ.
ಸರ ತುಂಡುಗಳ ಹಗ್ಗ ತುಂಡುಕ.
ಎಷ್ಟು? ಈಗ ಕ್ರಮ ಸಂಖ್ಯೆ ಆರು ನಡೀತೈತೆ. ಎರಡು ಅಲ್ಲಿನ ಹೆಣ್ಣು ಕರುಗಳ ಜೋಡಿ. ಕ್ರಮ ಸಂಖ್ಯೆ ಆರು, ಕ್ರಮ ಸಂಖ್ಯೆ ಆರು.
ಓಯ್ ಅಲ್ಲೇ ಇರೋ, ಅಲ್ಲೇ. ಹೌ ಸೈಡ್ ಬಣ್ಣ ಅಣ್ಣ.
ಈಗ ಹಾಲು ಅಲ್ಲಿನ ಎರಡು ಅಲ್ಲಿನ ಎರಡು ಅಲ್ಲಿನ ಹೆಣ್ಣು ಕರುಗಳ ಸ್ಪರ್ಧೆ. ಜೋಡಿ ಕರುಗಳು, ಎರಡು ಅಲ್ಲಿನ ಹೆಣ್ಣು ಜೋಡಿ ಕರುಗಳು. ಆರನೇದು ಕ್ರಮ ಸಂಖ್ಯೆ ಮುಕ್ತಾಯ. ಏಳನೇದು ಅಪ್ಪಾಜಿಗೌಡ ಸನಂ ನಾಯಗೌಡ ಕಿಟಪ್ಪಂದೊಡ್ಡಿ ಹೊರಡಿ. ಅಪ್ಪಾಜಿಗೌಡ ಸನಂ ನಾಯಗೌಡ ಹೊರಡಿ, ಈಗ ಅಂಕಣಕ್ಕೆ ತೆರಳಿ. ಸರ್, ಇದು ಕ್ರಮ ಸಂಖ್ಯೆ ಏಳಾಗಿರುತ್ತದೆ ಸರ್. ತೀರ್ಪುಗಾರರ ಗಮನಕ್ಕೆ ಕ್ರಮ ಸಂಖ್ಯೆ ಏಳು, ಎರಡು ಹಲ್ಲು ಹೆಣ್ಣು ಜೋಡಿ ಕರುಗಳು, ಎರಡಲ್ಲು, ಕ್ರಮ ಸಂಖ್ಯೆ ಏಳು. ಇನ್ನು ಕ್ರಮ ಸಂಖ್ಯೆ ಎಂಟು ಮತ್ತು ಈಗ ಸ್ಪರ್ಧೆ ಎರಡು ಹಲ್ಲು ಹೆಣ್ಣು ಕರುಗಳು ನಡೀತೈತೆ. ತದನಂತರ ನಾಲ್ಕು ಹಲ್ಲು ಹೆಣ್ಣು ಜೋಡಿ ಹಸುಗಳು, ಹೆಣ್ ನಾಲ್ಕು ಹಲ್ಲು ನಾಲ್ಕು ಪೀರ್ ಇರ್ತದೆ, ನಾಲ್ಕು ಜೋಡಿ ಜೋಡಿ ಕರುಗಳ ಸ್ಪರ್ಧೆ. ಈಗ ಎರಡು ಹಲ್ಲೊಂದು ಎಂಟು ಏಳನೇದು ಮುಗಿತೈತೆ, ಕಿಟ್ಟಪ್ಪನ ದೊಡ್ಡ ಮುಗಿತೈತೆ. ಎಂಟನೇದು ಶಂಭುಲಿಂಗು ಮತ್ತೆ ಪುಟ್ಟಸ್ವಾಮಿ ಮಳವಳ್ಳಿಯವರು ತೆರಳಿ ಅಂಕಣ ತೆರಳಿ. ಎಂಟನೇದು ಶಂಭುಲಿಂಗು ತೆರಳಿ ತೆರಳಿ ಹೊರಡಿ ಹೊರಡಿ ಹೇಳ್ತಾ ಇದ್ದೀನಿ, ತೆರಳಬೇಕು.
ಹೆಣ್ಣು ಜೋಡಿ ಹಸುಗಳ ಸ್ಪರ್ಧೆ, ಎರಡು ಅಲ್ಲಿನ ಹೆಣ್ಣು ಜೋಡಿ ಹಸುಗಳ ಸ್ಪರ್ಧೆ. ಈಗ ಒಂಬತ್ತು, ಕ್ರಮ ಸಂಖ್ಯೆ ಒಂಬತ್ತು, ಆನಂದ್ ಸನ್ನಪ್ಪ ಮಲ್ಲಯ್ಯ ಕಬ್ನಳ್ಳಿ ತೆರಳಬೇಕು. ಆನಂದ್ ಸನ್ನಪ್ಪ ಮಲ್ಲಯ್ಯ ಕಬ್ನಳ್ಳಿ ತೆರಳಿ, ಅಂಕಣಕ್ಕೆ ತೆರಳಿ, ತೆರಳಬೇಕು, ತೆರಳಿ, ತೊಂದರೆ ಇಲ್ಲ, ಹೊರಡಿ ಹೊರಡಿ, ಪರವಾಗಿಲ್ಲ.
ಅಲ್ಲವ್ರೆ ಡಾಕ್ಟರ್ಗಳು ಅವ್ರು ಕೊಡೋಗಪ್ಪ.
ಈಗ ನಾಲ್ಕು ಅಲ್ಲಿನ ಹೆಣ್ಣು ಹಸುಗಳ ಸ್ಪರ್ಧೆ ನಂತರ ನಡೆಯುತ್ತೆ. ಇದೊಂದು ಕೊನೆಯದಾಗಿರುತ್ತದೆ. ಎರಡಲ್ಲಿಂದು ನಾಲ್ಕು ಅಲ್ಲಿಂದು ತಂದೆ ಹಸುಗಳ. ಈಗ ಹೆಣ್ಣು ಜೋಡಿ, ನಾಲ್ಕು ಅಲ್ಲಿನ ಹೆಣ್ಣು ಜೋಡಿ ಆಗಮಿಸಬೇಕು. ಈಗ ಸಣ್ಣ ನಾಗರಾಜು ಮಾದೇಗೌಡ ದೊಡ್ಡಿ.
ಅಭಿಷೇಕ್ ಯಲವಳ್ಳಿ.